ನಾವು ಚಿಕ್ಕಮಗಳೂರು ಹತ್ರ ಇರುವಂತಹ ಬೆಳವಾಡಿ ಗ್ರಾಮದಲ್ಲಿ ವೀರನಾರಾಯಣ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಯಾರೋ ಅಲ್ಲಿ ಇದ್ದವರು ಹೇಳಿದ್ರು, ಹಿಂಭಾಗದಲ್ಲಿ ಉದ್ಭವ ಗಣಪತಿ ದೇವಸ್ಥಾನ ಅಂತ ಇದೆ. ಈ ಉದ್ಭವ ಗಣಪತಿ ಪ್ರತಿ ವರ್ಷ ಬೆಳೀತಾ ಇರುತ್ತೆ, ದೊಡ್ಡದಾಗ್ತಾ ಇದೆ, ನೀವು ಒಂದ್ಸಲ ಹೋಗಿ ನೋಡಿ ಬನ್ನಿ, ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಾಗಾಗಿ ಈ ಉದ್ಭವ ಗಣಪತಿ ದೇವಸ್ಥಾನಕ್ಕೆ ನಾವು ಬಂದ್ವಿ. ಇಲ್ಲಿನ ಒಳಗಡೆ ಚಿತ್ರೀಕರಣ ಮಾಡೋದಕ್ಕೆ ಅವರು ಅಲೋ ಮಾಡಲ್ಲ. ಆದರೆ ಅಲ್ಲಿರುವಂತಹ ಉದ್ಭವ ಗಣಪತಿನ ನೋಡಿದ್ರೆ ನನಗನ್ನಿಸ್ತು ಯಾವುದೋ ಒಂದು ಬ್ಯಾಕ್ಟೀರಿಯಲ್ ಆ್ಯಕ್ಟಿವಿಟಿ ಅಥವಾ ಯಾವುದೋ ಒಂದು ಜರ್ಮ್ಸಿಂದಾಗಿ ಅಲ್ಲಿರುವಂತಹ ಒಂದು ಕಲ್ಲು ಉಬ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ನೀವೇನಾದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ನೀವು ಒಮ್ಮೆ ಪರಿಶೀಲಿಸಿ ಏನನ್ಸುತ್ತೆ ಅಂತ. ಸೊ ಈ ಕಲ್ಲು ಸ್ವಲ್ಪ ಬೆಳೀತಾ ಇರೋದು ನಿಜ ಅಂತ ಅನಿಸುತ್ತೆ, ಯಾವುದೋ ಒಂದು ಆ್ಯಕ್ಟಿವಿಟಿಯಿಂದ. ನೀವೇನಾದರೂ ಈ ಉದ್ಭವ ಗಣಪತಿ ದೇವಸ್ಥಾನನ ವಿಸಿಟ್ ಮಾಡಬೇಕು ಅನ್ನೋದಾದರೆ ಇದು ಚಿಕ್ಕಮಗಳೂರಿಂದ 36 ಕಿಲೋಮೀಟ್ರ್ ಇದೆ. ಮತ್ತು ಬೇಲೂರು ಹಳೇಬೀಡು ದೇವಸ್ಥಾನಗಳಿಂದ ಒಂದು 10-15 ಕಿಲೋಮೀಟ್ರ್ ಅಷ್ಟೇ ದೂರ ಇದೆ. ರಸ್ತೆಗಳಂತೂ ತುಂಬ ಚೆನ್ನಾಗಿದೆ. ಸೊ ನೀವೇನಾದರೂ ಚಿಕ್ಕಮಗಳೂರು ವಿಸಿಟ್ ಮಾಡಿದರೆ, ಬೇಲೂರು ಹಳೇಬೀಡು ವಿಸಿಟ್ ಮಾಡಿದ್ರೆ ವೀರನಾರಾಯಣ ಟೆಂಪಲನ್ನು ವಿಸಿಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಅದು ಕೂಡ ಒಂದು ಅದ್ಭುತವಾದ ಐತಿಹಾಸಿಕ ಸ್ಥಳ. ಸೊ ಆ ದೇವಸ್ಥಾನ ವಿಸಿಟ್ ಮಾಡಿದ್ರೆ ಅದರ ಹಿಂಭಾಗ ಇರುವಂತಹ ಈ ಉದ್ಭವ ಗಣಪತಿ ದೇವಸ್ಥಾನವನ್ನು ಕೂಡ ನೀವು ವಿಸಿಟ್ ಮಾಡೋದನ್ನು ಮರಿಬೇಡಿ. ಅಲ್ಲಿರುವಂತಹ ಗಣಪತಿಯನ್ನು ನೀವು ಕೂಡ ಸ್ವಲ್ಪ ಅಬ್ಸರ್ವ್ ಮಾಡಿ, ಏನೋ ಒಂದು ಆ್ಯಕ್ಟಿವಿಟಿ ಅಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಅಲ್ಲಿನ ಕಲ್ಲು ಬೆಳೀತಾ ಇದೆ ಅಂತ ಅನಿಸುತ್ತೆ.